ನೀನ್ ರಾಜಕಾರಣ ಮಾಡಿ ನೀ ಕೇಳಿ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಎದರಿಕೆಗೆ ಈ ಇದಕ್ಕೆ ನನ್ನ ಎಮ್ ಎಲ್ ಎನ್ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿ ಧ್ವಜಿ ನೀವೇನ್ ಬೇಕಾದ್ರೂ ಮಾಡ್ಬೇಕು ನಾವ್ ಏನೋ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ತ್ಕೊಂಡು ಸಹಾಯ ಅಂತ ಇವ್ರು ನಿನ್ ಪರ ಇಲ್ಲ ಯಾವ್ ಇಶ್ಯೂ ಯಾವ ಅಡ್ಮಿಷನ್ ಮಾಡ್ದ ಅವ್ರು ನಿಮ್ ಪರನಾ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಕೊಡ್ಸಿದ್ರಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನ ಯಾರು ನಿಮ್ ಪರ ಯಾವ ಇಲ್ಲ ನಿಮ್ ಪರ ಏನಾರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡಬೇಕು ಅಂದ್ರೆ ಬಹಳ ಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾರ ಅಂತ ಹೇಳ್ಕೊಳ್ಳಿ ನಾನ್ ನಿಮ್ಗೆ ಹೇಳೋದು ಇಷ್ಟ ಆಗ್ತೀನಿ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡಬೇಕು ನಾನ್ ಮಾಡಕ್ ತಯಾರಿ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿ ಬಂದು ತೀರ್ಮಾನ ತಗೋತಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲ ಆಕ್ಸಿಷನ್ ನಿನ್ನೆ ಕೂಡ ನಾನು